Good morning, welcome back to my YouTube channel. ಇವತ್ತು ಟ್ರಿಪ್ ಆದ ನಾಳೆಗೆ ರಜಾ ಕೊಟ್ಟಿದ್ರು ನನ್ನ ಮಗಳಿಗೆ ರಿಲ್ಯಾಕ್ಸ್ ಮಾಡೋಕ್ಕೆ. ಸೊ ಹಾಗಾಗಿ ನಾವು ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆನೆ ಆಂಟಿ ಮನೆಗೆ ಹೋಗೋಕ್ಕೆ ಆಟೋ ಹತ್ತಿ ಕೂತಿದ್ದೀವಿ. ನನ್ನ ಮಗ ಮಾತಾಡ್ತಾ ಇದ್ದಾನೆ ಕಚ ಪಿಚ ಅಂತ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆಂಟಿ ಮನೆಗೆ ಹೋಗೋಕ್ಕೆಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಸೊ ರಜೆ ಇತ್ತಲ್ವ, ಸುಮ್ಮನೆ ಇನ್ನು ಸಂಡೇ ಟೈಮು ಅವ್ರ ಮನೇಲೂ ಬ್ಯುಸಿ ಇರ್ತಾರೆ, ಅವ್ರ ಮನೇಲಿ ಪಾಪ ಕೆಲ್ಸಕ್ಕೆ ಹೋಗಿರ್ತಾರೆ, ಎಲ್ಲ ಸಂಡೇ ರೆಸ್ಟ್ ಮಾಡೋಕ್ಕೆ ರಜೆ ಇರುತ್ತಲ್ವ. ಸೊ ಹಾಗಾಗಿ ಸಂಡೇ ಹೊತ್ತು ಹೋಗಲ್ಲ ನಾವು, ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ. ಹಾಗಾಗಿ ವೀಕ್ ಡೇಸಲ್ಲಿ ಫ್ರೀ ಇದ್ದಾಗ ಈ ಥರ ರಜೆ ಇದ್ದರೆ ಹೋಗಿ ಮಕ್ಕಳನ್ನ ತಿರುಗಾಡ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತೀನಷ್ಟೇ. ಒಂದೆರಡು ಅವರ್ ಮಾತಾಡಿಸ್ಕೊಂಡು ಹುಡುಗರನ್ನೂ ಆಟ ಆಡ್ಸ್ಕೊಬಂದರೆ ಅವ್ರಿಗೂ ಮೈಂಡ್ ಒಂಥರ ರಿಫ್ರೆಶ್ಮೆಂಟ್ ಆಗುತ್ತೆ ಅಂತ. ಸೊ ನಾನು ಒಬ್ಬಳೆ ಮನೇಲೇ ಇರ್ತೀನಲ್ವ, ಎಲ್ಲೂ ಹೋಗಲ್ಲ, ಹಾಗಾಗಿ ಹಾಗೆ ಓಡಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹಿಂದ್ಗಡೆಗೆ ಹೋಗು. ಓ, ಏನಿಲ್ಲ, ಅವನೇ ಕಾಲೇಜ್ ಹೋಗ್ತಾ ಇದೆಯೇನೋ? ಅಲ್ಲಿ ನೋಡ, ಅಕ್ಕ ಹೋಯ್ತಾಳಂತೆ ಮೇಲೆ. ಏನಂಟಿ ಬೇಡ, ತಿವಿಯತ್ತಂತೆ, ಬೇಡ ಕಣ ಪಪ್ಪು. ತಿವಿಯತ್ತಂತೆ, ಹೋಗ್ಬೇಡ್ರಿ, ಹಬ್ಬ ಮಾಡತ್ತಂತೆ ಅದು. ಹಿಡಿಯೋದು ಗಿಡಿಯೋದು ಬಚ್ಚಿಕೊಳ್ಳೋದು ಆಡೋಗ್ರಿ, ಹುಷಾರು, ಬಿದ್ಗಿದ್ದಾನಲ್ಲೆಲ್ಲರ ಪಾಪು. ಬೀನ್ ಇನ್ನ ಮೇಲ್ ಮಲಗ್ಸೆ ಅವನ್ನ. ಹ್ಞೂ ಹ್ಞೂ ಆಂಟಿ, ಮಾತು ಬಂದ್ಬಿಟ್ಟು ಇವಾಗ ಎಷ್ಟು ಮಾತಾಡ್ತಾನೆ ಗೊತ್ತಾ? ಸಖತ್ ಮಾತಾಡ್ತಾನೆ. ಸೊ ಫ್ರೆಂಡ್ಸ್, ಬೆಳಿಗ್ಗೆ ಆಂಟಿ ಮನೆಗೆ ಹೋಗಿದ್ವಿ. ಅಲ್ಲೆಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬಂದು ಒಂದಷ್ಟು ರಾಶಿ ಬಟ್ಟೆ ಇತ್ತಿರೋದು ಒಗ್ದು, ಇವಾಗ ನೈಟ್ ಡಿನ್ನರ್ಗೆ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಮಸೊಪ್ಪು ಸಾರು. ಸೊ ಹೊರಗಡೆ ಹೋಗಿ ತರಬೇಕು, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಕೆಲಸದಿಂದ. ಸೊ ತುಂಬಾ ಲೇಟ್ ಆಗ್ತಾಯಿದೆ. ಆಲ್ರೆಡಿ ಮಕ್ಳಿಗೆ ಹಸಿವಾಗ್ತಾ ಇದೆ. ಹಾಗಾಗಿ ಚಪಾತಿ ಮಾಡಿ, ಬೀನ್ಸ್ ಮತ್ತು ಕ್ಯಾರೆಟ್ ಇತ್ತು, ಎರಡನ್ನೂ ಹಾಕಿ ಸ್ವಲ್ಪ ಪಲ್ಯ ಮಾಡಿ ಮಕ್ಳಿಗೆ ಕೊಡೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಕೆಲವು ಟೈಮ್ ಆಗೋದೇ ಇಲ್ಲ ಅವರು ಬರೋಕ್ಕೆ ಬೇಗ, ಹಾಗಾಗಿ ಏನಿದೆ ಅದರಲ್ಲೇ ಪ್ರಿಪೇರ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೇರೆ ಆಪ್ಷನ್ ಇಲ್ಲ, ಹಾಗಾಗಿ ಮಾಡ್ತಾ ಇದ್ದೀನಿ. 6 ಗಂಟೆಗೆ ಒಂದ್ಸತಿ ದೋಸೆ ತಿನ್ಸಿರ್ತೀನಿ ನನ್ನ ಮಗನಿಗೆ ಮಾಡಿ. ದೋಸೆ ಇಲ್ಲ ಇಡ್ಲಿ, ಎರಡರಲ್ಲಿ ಯಾವ್ದಾರ ಒಂದು ತಿನ್ಸಿರ್ತೀನಿ, ಹಿಟ್ಟು ಇಟ್ಕೊಂಡಿರ್ತೀನಿ ಮನೇಲಿ. ಸೊ ಇವಾಗ ಮಸೊಪ್ಪು ಮಾಡಿದ್ರೆ ತುಪ್ಪ ಹಾಕಿ ಬಿಸಿ ಅನ್ನ ಮಾಡಿ ತಿನ್ನಿಸ್ಬೋದಾಗಿತ್ತು. ಏನು ಮಾಡೋದು, ಆಗಲಿಲ್ಲ. ಸೊ ಹಾಗಾಗಿ ಇವಾಗ ವೆಜಿಟೇಬಲ್ ಪಲ್ಯ ಮತ್ತು ಚಪಾತಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಸಾಸಿವೆ ಇದಿಷ್ಟು ಹಾಕೊಂಡಿದ್ದೀನಿ ಒಗ್ಗರಣೆಗೆ. ತುಂಬ ಚೆನ್ನಾಗಿರುತ್ತೆ. ಗರಂ ಮಸಾಲ ಮತ್ತು ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಪಲ್ಯ. ಇಷ್ಟಿಷ್ಟು ದಪ್ಪ ಹೆಚ್ಕೋಬೇಕು, ಸಣ್ಣಕ್ಕೆ ಹೆಚ್ಕೋಬಾರ್ದು. ಸ್ವಲ್ಪ ದಪ್ಪ ಸೈಜಲ್ಲಿ ಹೆಚ್ಕೊಂಡು ಚಪಾತಿಗೆ ಡಿಶ್ ಆಗಿ ಮಾಡಿದ್ರೆ ಅದೊಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಇನ್ನೂ ಎಂಡ್ ಮಾಡಿಲ್ಲ ವ್ಲಾಗು. ಇನ್ನು ನನ್ನ ಮಗಳು ವಂಡ್ರಾಲಾಗ ಹೋಗಿದ್ದು ವಿಡಿಯೋ ಹಾಕಬೇಕು, ಅದನ್ನು ಹಾಕಿಲ್ಲ. ಸೊ ಫ್ರೀ ಇಲ್ಲ. ನಮ್ಮ ಮನೆ ಫೋನಲ್ಲಿ ಕಳಿಸಿದ್ದಾರೆ ಟೀಚರ್ಸು ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ಅದರಲ್ಲಿದೆ. ಸೊ ಅದನ್ನ ಇದಕ್ಕೆ ಹಾಕ್ಕೊಂಡು ಎಡಿಟ್ ಮಾಡಿ ಹಾಕಬೇಕು. ಹಾಗಾಗಿ ಇನ್ನೂ ಅಪ್ಲೋಡ್ ಮಾಡಿಲ್ಲ ವಂಡ್ರಲ್ಲ ಟ್ರಿಪ್ದು. ಪ್ರಿಪ್ರೇಷನ್ದು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಸೊ ಬನ್ನಿ, ನಾಳೆ ಅಷ್ಟರಲ್ಲಿ ಅಪ್ಲೋಡ್ ಮಾಡಿಬಿಡ್ತೀನಿ. ಇದು ಬಂದು ನಾಡಿದ್ದು ಬರ್ಬೋದು ವ್ಲಾಗು, ಓಕೆನಾ? ಸೊ ಫ್ರೆಂಡ್ಸ್, ಚಪಾತಿ ಎಲ್ಲ ಪ್ರಿಪೇರ್ ಆಯಿತು. ಲಾಸ್ಟು ಇನ್ನೊಂದೇ ಒಂದು ಬೇಯಿಸ್ಬೇಕು. ನನ್ನ ಮಗಳ ಪ್ಲೇಟ್ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ವೆಜಿಟೇಬಲ್ ಪಲ್ಯ, ವೆಜಿಟೇಬಲ್ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಬಟ್ ನೀರು ಹಾಕ್ಬಾರ್ದು ಈ ಪಲ್ಯ ಮಾಡ್ಬೇಕಾದ್ರೆ, ಈ ಥರ ಉದ್ದುದ್ರಾಗೆ ಇರಬೇಕು. ಗರಂ ಮಸಾಲ ಮತ್ತು ಸಾಂಬಾರು ಪುಡಿ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲೇ ಫ್ರೈ ಆಗಬೇಕಿದು, ಇಲ್ಲಾಂದರೆ ಮಜಾ ಇರಲ್ಲ ತಿನ್ನೋದಕ್ಕೆ. ಸೊ ಹಾಗಾಗಿ ನೀರನ್ನು ಆ್ಯಡ್ ಮಾಡ್ಕೋಬಾರ್ದು. ಸೂಪರಾಗಿರುತ್ತೆ, ತುಂಬ ಸಿಂಪಲ್ಲು. ಮಾಮೂಲಿ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ ಇದಿಷ್ಟೂ ಹಾಕಿ, ಆನಂತರ ಒಂದೇ ಒಂದು ಟೊಮೊಟೊ ಹಾಕಿ ಮತ್ತು ಈ ತರಕಾರಿನ ಹಾಕಿ ಲೋ ಫ್ಲೇಮಲ್ಲಿ ಲಿಡ್ನ ಮುಚ್ಚಿಬಿಟ್ಟು ಬಿಡಬೇಕು. ಚೆನ್ನಾಗಿ ಬೇಯುತ್ತೆ. ಲಾಸ್ಟಲ್ಲಿ ಮಾತ್ರ ಪುಡಿಗಳು ಹಾಕ್ಕೋಬೇಕು, ಫಸ್ಟೇ ಹಾಕ್ಬಾರ್ದು, ಯಾಕಂದರೆ ನೀರು ಹಾಕಲ್ವಲ್ಲ, ಹಾಗಾಗಿ ತಳ ಹತ್ತುತ್ತೆ. ಸೊ ಇವಾಗ ರೆಡಿ ಆಗಿದೆ ಡಿನ್ನರ್. ನನ್ನ ಮಗಳಿಗೆ ಕೊಡೋಣ ಬನ್ನಿ. ಅಷ್ಟರಲ್ಲಿ ಚಪಾತಿ ಸೀರೋಗ್ತಾ ಇದೆ, ಎಣ್ಣೆ ಹಾಕಿಲ್ಲ. ನೀನು ವೀಡಿಯೋ ಮಾಡ್ತೀಯಮ್ಮ? ಮಾಡ್ತಾನಂತ ನನ್ನ ಮಗ ವೀಡಿಯೋ. ಇರಿ, ಇರುತ್ತೆ, ಕೊಡ್ತೀನಿ ಇರು. ಹಿಡ್ಕ. ನೋಡಿ ಫ್ರೆಂಡ್ಸ್, ನನ್ನ ಮಗ ವಿಡಿಯೋ ಮಾಡ್ತಾ ಇರ್ತಾನೆ ಹಿಂಗೆ. ನೋಡಿ ಫ್ರೆಂಡ್ಸ್, ನಾನು ಡಿನ್ನರ್ ರೆಡಿ ಮಾಡಿಕೊಂಡು ಇವಳಿಗೆ ಕೊಡೋಕ್ಕೆ ಅಂತ ಬಂದರೆ ಇವಳು ನೋಡಿ ಏನು ಅವತಾರ ಮಾಡ್ತಾ ಇದ್ದಾಳೆ ಅಂತ. ಆಂಟಿ ಮನೇಲಿ ಮ್ಯಾಗ್ನೆಟ್ ಸ್ಟಿಕ್ಕರ್ ಎಲ್ಲ ತಗೊಂಡು ಇಟ್ಕೊಮ್ಮ ಪ್ಲೇಟು, ಮ್ಯಾಗ್ನೆಟಿಂಗ್ ಸ್ಟಿಕ್ಕರ್ ಎಲ್ಲ ತಂದುಬಿಟ್ಟು
ಮ್ಯಾಗ್ನೆಟ್ಸ್.
ನೀನು ಮಾಡಂತೆ ವಿಡಿಯೋ ಇರೋ, ಇವನು ಯೂಟ್ಯೂಬ್ ಬ್ಲಾಗ್ ಮಾಡ್ಕೊಡ್ತಾನಂತೆ ನನಗೆ. ಮುದ್ದ ಮುದ್ದ.
ಡಬಲ್ ಡಬಲ್ ಇದೆ.
ಹ್ಞೂ, ನೋಡಿ ಹೆಂಗೆ ಮಾಡ್ತಾಳೆ ನೋಡಿ. ಅದು ಮ್ಯಾಜಿಕ್ ಸ್ಟಿಕ್ಕರ್, ಮ್ಯಾಜಿಕ್ ಅಲ್ಲ, ಮ್ಯಾಗ್ನೆಟ್ ಅದು ಅಂಟ್ಕೊಳ್ಳುತ್ತೆ. ಅದೆಲ್ಲ ಆಂಟಿ ಮೇಲೆ ಕಿತ್ಕೊಂಡು ಬಂದವಳೆ.
ಪೇಪರ್ ಮ್ಯಾಗ್ನೆಟ್ 10 ಪೀಸ್ ಇದೆ.
ಪೇಪರ್ ಮ್ಯಾಗ್ನೆಟ್ 10 ಪೀಸ್ ಇದೆಯಂತೆ ನೋಡಿ. ತಿಂಡಿ ತಿನ್ನೋ, ತಿಂಡಿ ಅಲ್ಲ, ಡಿನ್ನರ್ ತಿನ್ನು ಅಂದರೆ ಇದನ್ನು ಮಾಡ್ತಾ ಕೂತಿದ್ದಾಳೆ ಇವಳು.
ಇದೊಂದು.
ನಾಳೆ ಸ್ಕೂಲ್ ಇದೆ. ನಿನ್ನೆ ಸ್ವಿಮ್ಮಿಂಗು ಅಲ್ಲೆಲ್ಲ ಮಾಡಿಬಿಟ್ಟು ನೀರು ಚೆನ್ನಾಗಿಲ್ವೇನೋ, ಅಲರ್ಜಿ ಆಗ್ಬಿಟ್ಟಿದೆ ಅವಳಿಗೆ ಸ್ಕಿನ್ನೆಲ್ಲ. ಅದಕ್ಕೆ ಕ್ರೀಮ್ ಹಚ್ಚಿದ್ದೀನಿ. ಮುಖ ಎಲ್ಲ ಬ್ಲ್ಯಾಕ್ ಆಗ್ಬಿಟ್ಟಿದೆ ಆ ನೀರಿಗೇನೆ ಅರ್ಧ. ಏನು ಮಾಡೋಕ್ಕಾಗಲ್ಲ, ಸ್ವಿಮ್ಮಿಂಗ್ ಮಾಡೋದಕ್ಕೆ ಹೋದರೆ ಇದೇ ಪ್ರಾಬ್ಲಮ್ ಯಾವಾಗ್ಲೂ ಅಷ್ಟೇ. ನೀರು ಚೆನ್ನಾಗಿರಲ್ಲ ಅಷ್ಟು. ಅಂದರೆ ಏನಾದ್ರು ಕೆಮಿಕಲು ಏನೋ ಹಾಕ್ತಾರೆ ಏನೋ ಗೊತ್ತಿಲ್ಲ, ಅವ್ರ ಸ್ಕಿನ್ನೆಲ್ಲ ಒಂಥರ ಆಗ್ಬಿಟ್ಟೆ.
ಕಕ್ಕ ವಾಸನೆ ಬರ್ತದೆ, ಏನೋ ಸೋಪ್ ಹಾಕ್ತಾರಂತೆ ನೋಡಿ ಹೆಂಗೆ ಹೇಳ್ತಾಳೆ. ವಂಡ್ರಲಾಗ ಹೋಗಿದ್ಲಲ್ಲ, ಅದು ಸ್ಕಿನ್ ಎಲ್ಲ ಒಂಥರ ಆಗ್ಬಿಟ್ಟಿದೆ. ಕೆಲವರು ಸ್ವಿಮ್ಮಿಂಗ್ ಹೋದ್ರೂ ಕಲಿಯೋದಕ್ಕೆ ಹೋಗ್ತಾರೆ ನೋಡಿ, ಅವ್ರಿಗೂ ಹಾಗೆ ಆಗತ್ತಂತೆ. ಸ್ಕಿನ್ ಅಲರ್ಜಿ ಆಗತ್ತೆ. ಅಂದರೆ ಒಂಥರ ಕೆಮಿಕಲ್ ಕ್ಲೀನ್ ಮಾಡೋದಕ್ಕೆಲ್ಲ ಹಾಕ್ತಾರಲ್ಲ, ಅದು ಒಂಥರ ಆಗ್ಬಿಡುತ್ತೆ. ಸ್ಕಿನ್ ಕಪ್ಪು ಸುತ್ಕೊಂಡ್ಬಿಡ್ತಾರೆ ಸ್ಕಿನ್ ಎಲ್ಲ.
ಅದು ಕ್ಲೀನ್ ಆಗಿ ನಮ್ ತರ ನಾವು ಎಕ್ಸೆಪ್ಟ್ ಮಾಡ್ಬಿಟ್ಟು ಮಾಡ್ತೀವಲ್ಲ, ಆ ಥರ ಮಾಡಲ್ಲ ಅವರು.
ಹಾಂ.
ಬ್ಲೀಚಿಂಗ್ ಪೌಡರ್ ಹಾಕ್ಬಿಡೋದು, ನೀರಿಗೆ ಮಿಕ್ಸ್ ಮಾಡ್ಬಿಡೋದು ಸೈಡ್ ಸೈಡಲ್ಲಿ.
ಬ್ಲೀಚಿಂಗ್ ಪೌಡ್ರಕ್ಕೆ ಮಿಕ್ಸ್ ಮಾಡ್ತಾರೆ.
ಹಾ, ಸೈಡ್ ಸೈಡಲ್ಲಿ ಮಾತ್ರ ನಾವು ಹತ್ತಿ ಇಳಿತೀವಲ್ಲ, ಅಲ್ಲಿ ಹಾಕ್ಬಿಡೋದು.
ಹ್ಞೂ.
ನಾವು ಸ್ವಿಮ್ ಮಾಡೋ ನೀರ್ನೇ ಹಾಕ್ಬಿಡೋದು. ಅದು ನಾವು ಸ್ವಿಮ್ ಮಾಡೋ ನೀರ್ಗೆ ಹೋಗೋದು.
ಹ್ಞೂ, ಇವ್ನು ನೋಡಿ, ತಿಮ್ ಕವರ್ ಹಾಕು ಅಂದರೆ ಒಗೆಯೋದಕ್ಕೆ ತೆಗ್ದಾಕ್ಬಿಟ್ಟು ಹೆಂಗೆ ಮಾಡೋರು. ಇವ್ನು ವೀಡಿಯೋ ಮಾಡ್ಕೊಡ್ತಾನಂತೆ ನಂಗೆ ಯೂಟ್ಯೂಬ್ನ. ಅಬ್ಬಬ್ಬಬ್ಬಬ್ಬ, ಆಯ್ತು, ನನ್ನ ಲಾಸ್ಟ್ ಚಪಾತಿ ಡನ್. ನನ್ನ ಕೆಲಸ ಆಯ್ತಪ್ಪ. ಹೋಗಿ ಒಂದು ಸ್ವಲ್ಪ ಕೂತ್ಕೋಬೇಕು, ಸ್ಟವೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ಮಾಡ್ಕೊಳ್ಳೋಣ. ಸೊ ನನಗೂ ಸಾಕಾಗಿದೆ, ಯಾಕಂದರೆ ಇವತ್ತು ಒಂದು ಲಾಟ್ ಬಟ್ಟೆ ಇತ್ತು. ಅಂದರೆ ಕೆಲವೊಂದಷ್ಟು ಮೆಷಿನ್ಗೆ ಹಾಕ್ತೀನಿ, ಕೆಲವೊಂದಷ್ಟೆಲ್ಲ ಕೈಯಲ್ಲೇ ಒಗೆಯೋದ್ರಿಂದ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ. ನಮ್ಮ ಮನೆಯವ್ರ ಯೂನಿಫಾರ್ಮ್ ಎಲ್ಲ ಕೈಯಲ್ಲೇ ಒಗಿಬೇಕು, ಇಲ್ಲಾಂದರೆ ಅದು ಹೋಗೋದಿಲ್ಲ, ಲೈಟ್ ಕಲರ್ ಅಲ್ವಾ. ಹಾಗಾಗಿ ಒಂದು ಬಕೀಟ್ ಅಷ್ಟು ಕೈಯಲ್ಲಿ ಒಗಿತೀನಿ, ಎರಡು ಬಕೀಟ್ ಅಷ್ಟು ಮಿಷಿನ್ಗೆ ಹಾಕ್ತೀನಿ. ಆಮೇಲೆ ಕಾಲರ್ಸು, ಮ್ಯಾಟು, ಕೈ ಹಿಡ್ಕೊ ಬಟ್ಟೆ ಇವೆಲ್ಲ ಹೋಗಿ ಸುಸ್ತಾಗಿ ಕೈಯೆಲ್ಲ ಪೇಯ್ನ್ ಬಂದ್ಬಿಟ್ಟಿದೆ. ಹಂಗೂ ಇನ್ನೇನು ಮಾಡೋದು, ರೈಸ್ ಮಾಡೋದಕ್ಕೆ ಸಾಂಬಾರು ಯಾವುದು ಸೆಟ್ ಆಗಲಿಲ್ಲ, ಹಾಗಾಗಿ ಚಪಾತಿ ಮಾಡಿಟ್ಬಿಟ್ಟಿದ್ದೀನಿ ಚಪಾತಿ ತಿನ್ನೋದಕ್ಕೆ. ಓಕೆ, ಬಾಯ್ ಬಾಯ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಬಾಯ್ ಮೇಡಮ್ಮ.
ಬಾಯ್ ಬಾಯ್ ಅಪ್ಪಲು ಸಿಗ್ತೀನಿ.
ಆಮೇಲೆ
ಇಲ್ಲ ಇಲ್ಲ.
ಓ, ಅವ್ರಿಗೆಲ್ಲ ಅರ್ಥ ಆಗೋಯ್ತು.
ಇಲ್ಲ.